ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ಚಂದ್ರನ ಚೆಲುವಿಗೆ ಚಂದ್ರನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಚಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ಆಹಾ ಹೋಲುವರಾರಿಲ್ಲ. ನಿನ್ನ ನೋಟದಲ್ಲಿ ಕಣ್ಣ ಮಿಂಚಿನಲ್ಲಿ ಆಸೆ ಹೂವಾಗಿದೆ, ನಿನ್ನ ಮಾತಿನಲ್ಲಿ ನಿನ್ನ ಸ್ನೇಹದಲ್ಲಿ ಜೀವ ಹಾಯಾಗಿದೆ. ನಿನ್ನ ರೂಪದಲ್ಲಿ ಕಣ್ಣ ದೀಪದಲ್ಲಿ ಬಾಳು ಜೇನಾಗಿದೆ, ನಿನ್ನ ಮೋಹದಲ್ಲಿ ಬಯಕೆ ಜಾಲದಲ್ಲಿ ಬಯಕೆ ತೇಲಾಡಿದೆ. ನಿನ್ನಲ್ಲಿ ನಾನು, ನಿನ್ನಿಂದ ನಾನು, ನಾನಿಂದು ನಿನ್ನಲ್ಲಿ ಒಂದಾದೆನು. ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಹೋಲಿಸಲಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಹೋಲುವರಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ನಿನ್ನ ಹಾಡಿನಲ್ಲಿ ನಿನ್ನ ಮೋಡಿಯಲ್ಲಿ ಕಲ್ಲೇ ನೀರಾಗಿದೆ, ಹೆಣ್ಣು ಜೀವವಿದು ಹೇಗೆ ನಿಲ್ಲುವುದು ಸೋತು ಶರಣಾಗಿದೆ. ರಾಗ ಭಾವಗಳು ತಾಳ ಮೇಳಗಳು ಸೇರಿ ಒಂದಾಗಿದೆ, ಬೇರೆ ಭಾವನೆಯು ದೂರವಾಗಿರಲು ಸೋಲು ಇನ್ನೆಲ್ಲಿದೆ. ಹೂವಂತೆ ನೀನು ನಾರಂತೆ ನಾನು, ನಿನ್ನಿಂದ ಹೂವಾದೆ ನಾನಾದೆನು. ಚಂದ್ರನ ಚೆಲುವಿಗೆ ಚಂದ್ರನೇ ಸಾಟಿ ಹೋಲುವರಾರಿಲ್ಲ, ನಿನ್ನೀ ಅಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ನಿನ್ನ ಹೋಲುವರಾರಿಲ್ಲ. ಚಂದ್ರನ ಚೆಲುವಿಗೆ ಚಂದ್ರನೇ ಸಾಟಿ ಹೋಲುವರಾರಿಲ್ಲ, ನಿನ್ನೀ ಚಂದಕ್ಕೆ ನೀನೇ ಸಾಟಿ ಬೇರೆ ಯಾರಿಲ್ಲ, ಆಹಾ ಹೋಲುವರಾರಿಲ್ಲ.
ಹಾಯ್, ನಮಸ್ಕಾರ ಎಲ್ರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತಾಯಿಗೆ ತಕ್ಕ ಮಗ ಸಿನಿಮಾದ ಮತ್ತೊಂದು ಹಾಡನ್ನು ಹಾಡಿದ್ದೇನೆ. ಎರಡನೆಯ ಹಾಡು ಇದು. ಈ ಹಾಡನ್ನು ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಡಿದ್ದಾರೆ. ಇದು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ರಾಗ ತಾಳ ಎಲ್ಲ ತಪ್ಪಿ ಹೋಗಿದೆ ಅನ್ಕೊತೀನಿ. ಈ ಹಾಡು ನನಗೆ ಅಷ್ಟಾಗಿ ಬರಲ್ಲ, ಆದರೂ ಕೂಡ ಹಾಡೋ ಒಂದು ಪ್ರಯತ್ನನ ನಾನು ಮಾಡಿದ್ದೀನಿ. ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಸರ್ ಹಾಗೆ ಪದ್ಮಪ್ರಿಯಾ ಮೇಡಮ್ ಮಾಡಿರುವಂಥ ಈ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ತೆರೆ ಮೇಲೆ ಬಂದಿದೆ. ಕಸ್ತೂರಿ ಶಂಕರ್ ರಾಜ್ಕುಮಾರ್ ಸರ್ ಹಾಡಿರುವಂಥ ಹಾಡು ಇದು. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ರಾಜ್ಕುಮಾರ್ ಸರ್ ಸಿನಿಮಾ ಇದು, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಹಾಗೆ ಹಾಡು ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.